Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮುದ್ದೇಬಿಹಾಳ ಪಟ್ಟಣದ ಆಲಮಟ್ಟಿ ರಸ್ತೆಯಲ್ಲಿ ರಾಜ್ಯ ರಸ್ತೆ ಸುರಕ್ಷತಾ ನಿಧಿ ಯೋಜನೆಯಡಿ ಸನ್ 2025-26ನೇ ಸಾಲಿನಲ್ಲಿ ರಾಜ್ಯ ಹೆದ್ದಾರಿ 161ರಲ್ಲಿ ಚತುಷ್ಪಥದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಇಂದು ಚಾಲನೆ ನೀಡಿದರು. ಚಾಲನೆ ನೀಡಿದ ಬಳಿಕ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳಿಗಾಗಿ ರಾಜ್ಯ ಸರ್ಕಾರ 50,000 ಕೋಟಿ ರೂಪಾಯಿ ವೆಚ್ಚ ಮಾಡುತ್ತಿದೆ.
ಇವತ್ತು ಆಫೀಷಿಯಲಿ ಅವರ ಕೊನೆಯ ದಿವಸ. ಇವತ್ತು ಮುನ್ಸಿಪಾಲ್ಟಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರ ಇವತ್ತು ಕೊನೆಯ ದಿವಸ.
ಗ್ಯಾರಂಟಿ ಯೋಜನೆಗಳನ್ನು ಟೀಕಿಸುವವರು ಸ್ಥಿತಿವಂತರು ಈ ಯೋಜನೆಗಳನ್ನು ಪಡೆದುಕೊಳ್ಳದೆ ಬಿಟ್ಟುಕೊಡುವ ಕಾರ್ಯ ಮಾಡಿ ಎಂದು ಹೇಳಿದರು.
ಕೊನೆಗೆ ಅವರು ಇದ್ದಂಥ ಕಾಲದಲ್ಲಿ ಒಂದು ಪೂಜೆ ಆಯಿತು ಅನ್ನುವಂಥದ್ದು ಸಂತೋಷ, ಸಮಾಧಾನ ತರುತ್ತೆ ಅನ್ನುವಂಥದ್ದಕ್ಕೋಸ್ಕರ ಇವತ್ತು ನಾವು ಈ ಕಾರ್ಯವನ್ನು ಹಾಕೊಂಡಿದ್ವಿ ವಿಶೇಷವಾಗಿ. ಅದರ ಜೊತೆಯಾಗಿ ನಾ ಈಗಾಗಲೇ ಹೇಳಿದ್ದೀನಿ, ಇವರಿಗೂ ಕೂಡ ಹೇಳಿದ್ದೀನಿ, ಅವರು ಎಲ್ಲರ ಒಂದು ಶಿಲದಲ್ಲಿ ಎಲ್ಲರ ನಾಮಕರಣವನ್ನು ಅದರಲ್ಲಿ ಉಲ್ಲೇಖ ಮಾಡಿ ಉದ್ಘಾಟನೆ ಮಾಡಿದಂಥದ್ರಿಂದ ಹಿಡಿದು ಅಧ್ಯಕ್ಷ ಸ್ಥಾನ ವಹಿಸಿದಂಥವ್ರು ಅಧ್ಯಕ್ಷರು ಅಂತ ಹಾಕಿ ಎಲ್ಲರದು ಕೂಡ ಒಂದು ಡಿವೈಡರ್ ಏನು ಮಾಡ್ತಾರೆ ಅದಕ್ಕಿಂತ ಅದರಲ್ಲಿ ಒಂದು ಶಾಶ್ವತವಾಗಿ ಅದು ಒಂದು ನೆನಪಿನ ಒಂದು ಶಿಲೆಯನ್ನು ನೆಡಬೇಕು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಬಹಳ ಅವಸರದಿಂದ ನಾವು ಮಾಡಿದ್ದೀವಿ. ಕ್ಷಮಿಸಬೇಕು, ಪತ್ರಿಕಾ ಮಾಧ್ಯಮದವರೆಲ್ಲ ಅನ್ಬೋದು, ಏನ್ರಿ ನಿನ್ನೆ ರಾತ್ರಿ ಹೇಳಿರಿ, ಬೆಳಗ್ಗೆ ಹೇಳಿರಿ, ನಮಗೆ ಹೆಂಗೆ ಗೊತ್ತಾಗಬೇಕು ಅನ್ನೋರು ಕೆಲವರೆಲ್ಲ ಹೇಳ್ಬೋದು. ಆದರೆ ಅನಿವಾರ್ಯ ಕಾರಣದಿಂದ ನನಗೆ ಗೊತ್ತಿರಲಿಲ್ಲ ಇವತ್ತೇ ಅವ್ರು ಕೊನೆ ದಿವಸ ಅಂತ ಹೇಳಿದ್ದಾರೆ. ಕೋರ್ಟಿಂದ ತಾಳಿಕೋಟಿಗೆ ಆರ್ಡರ್ ಬಂದಿದೆ, ನಮಗೂ ಬರುತ್ತೆ ಅಂತ ಹೇಳ್ತಾರೆ. ಅದು ಭಾಳ ಸಂತೋಷ, ಬಂದ್ರೆ ಭಾಳ ಸಂತೋಷ, ಅದಕ್ಕೆ ಎರಡನೇ ಮಾತು ಇರಲಿ, ಏನೇ ಇರಲಿ, ಅಭಿವೃದ್ಧಿ ಮಾಡೋದಕ್ಕೆ ಒಂದು ಅವಕಾಶ ಮುದ್ದೇಬಿಹಾಳ ತಾಲೂಕದ ಜನರು ನನ್ನನ್ನು ಆರಿಸಿ ಕಳಿಸಿದ್ದಾರೆ. ಆದರೆ ಯಾವ ನಿರೀಕ್ಷೆಯಿಂದ ಈ ಅಭಿವೃದ್ಧಿ ಆಗಬೇಕು, ಆಗಿಲ್ಲ ಅನ್ನುವಂಥ ಕೆಲವು ಆರೋಪಗಳನ್ನು ಕೂಡ ನಾವು ಜನರು ಮಾಡ್ತಕ್ಕಂಥದ್ದನ್ನು ಕೇಳಿದೆ.
ಎದ್ದಂಥ ಕೂಸು ಒಮ್ಮೆಲೆ ಓಡೋದಿಲ್ಲ, ಇದು ಎಲ್ಲರಿಗೂ ಗೊತ್ತಿರಬೇಕು. ಈ ಬಾರಿಗೆ ನಮ್ಮ ಸರ್ಕಾರ ರಚನೆ ಆದ ನಂತರ ನಮಗೆ ಸುಮಾರು 1,20,000 ಕೋಟಿ ರೂಪಾಯಿ ಬಿಲ್ ಕೊಡುವಂತಹದ್ದನ್ನ, ಸಾಲ ಅಲ್ಲ, ಸಾಲದ ಮಾತು ಹೇಳ್ತಾ ಇಲ್ಲ ನಾನು, ಸಾಲ ಬೇರೆ, ಸರ್ಕಾರದವರು ಸಾಲ ಪಡಿತಕ್ಕಂಥದ್ದು ಸಹಜವಾಗಿ ಎಲ್ಲ ಸರ್ಕಾರಗಳು ಸಾಲ ಪಡಿತವೆ, ಸಾಲದ ಹೇಳ್ತಾ ಇಲ್ಲ ನಾನು. ಚುನಾವಣೆ ಪೂರ್ವದಲ್ಲಿ ಕೆಲಸವನ್ನು ಕರೆದು ಅದಕ್ಕೆ ಬಿಲ್ ಪಾವತಿ ಮಾಡ್ತಕ್ಕಂತಹ ಬಾಕಿ ಎಸ್ ಪಾಟೀಲ್ ಎಲ್ಲಿದ್ದಾರೆ, ಎಷ್ಟು ಬಾಕಿ ಐತ್ರಿ ನಿಮ್ಮದು? ಹಿಂದೆ ಎಷ್ಟಿತ್ತು? 25-30 ಕೋಟಿ ಒಬ್ಬರದ್ದು ಬಾಕಿ ಇದೆ. ಕೆ.ಎಸ್. ಪಾಟೀಲ್ ಒಬ್ಬರದ್ದು 25-30 ಕೋಟಿ ಬಾಕಿ ಇದೆ. ಅಂದರೆ ಇವರು ಸಣ್ಣ ಸಣ್ಣ ಕಾಂಟ್ರಾಕ್ಟ್, ಇನ್ನು ನೂರಾರು ಕೋಟಿ ಕೆಲಸ ಮಾಡಿದಂಥವ್ರು ಅದಾರ. ಹಿಂದಿನ ಸರ್ಕಾರ ಅದನ್ನು ಇಟ್ಟು ಹೋಯ್ತು, ಬಿಲ್ಲನ್ನು ಪಾವತಿ ಮಾಡೋದು ಬಾಕಿ ಇಟ್ಟು, ಅದು ನಮಗೆ ಬಹಳ ಮುಜುಗರ. ಎರಡನೇದಾಗಿ ಬಹಳಷ್ಟು ಜನರು ಈ ಗ್ಯಾರಂಟಿ ಬಗ್ಗೆ ಟೀಕೆ ಮಾಡ್ತಾರೆ. ಗ್ಯಾರಂಟಿಗಳು ನೇರವಾಗಿ ಜನರಿಗೆ ಹೋಗ್ತಕ್ಕಂಥದ್ದು, ಬಡ ಜನರಿಗೆ ಕೊಡ್ತಕ್ಕಂಥದ್ದು ಮುಖ್ಯವಾಗಿ. ಯಾರು ಟೀಕೆ ಮಾಡ್ತಾರೆ ದಯವಿಟ್ಟು ಅದನ್ನು ಫೋರ್ಗೋ ಮಾಡಿಬಿಡೋಣ. ಯಾರು ಟೀಕೆ ಮಾಡ್ತೀವಲ್ಲ, ಯಾರು ಗ್ಯಾರಂಟಿ ತಗೊಳ್ಳೋ ಇಚ್ಛೆ ಇಲ್ಲ, ದಯವಿಟ್ಟು ಮೋದಿಯವರು ಒಂದು ಕರೆ ಕೊಟ್ಟರು ಹಿಂದೆ, ಗ್ಯಾಸು ಯಾರಿಗೆ ಅವಶ್ಯಕತೆ ಇಲ್ಲ, ಆ ರೀತಿಯಾಗಿ ದಯವಿಟ್ಟು ನೀವು ಅದನ್ನು ಗಿವ್ ಅಪ್ ಮಾಡ್ರಿ ಅಂತ ಕರೆ ಕೊಟ್ಟರು. ಅವಾಗ ಭಾಳಷ್ಟು ಜನ ಗಿವ್ ಅಪ್ ಮಾಡಿದ್ರು. ಪ್ರಧಾನಮಂತ್ರಿ ಹೆಂಗೆ ಹೇಳಿದಾಗ ಬಿಟ್ಟರು. ಹಂಗೆ ನಾವು ಕೂಡ ಇವತ್ತು ಹೇಳುವಂಥ ಒಂದು ಪ್ರಸಂಗ ಇದೆ. ಯಾರಿಗೆ ಅದರ ಬಗ್ಗೆ ಸರಿಯಾದಂಥ ಉದ್ದೇಶ ಇಲ್ಲ ಅಂತ ಅನಿಸುತ್ತೆ ಅಥವಾ ಶ್ರೀಮಂತರನ್ನೋರು ಯಾರಿದ್ದೀರಿ, ದಯವಿಟ್ಟು ಈ ಗ್ಯಾರಂಟಿಗಳನ್ನು ಗಿವ್ ಅಪ್ ಮಾಡಿ. ಸರ್ಕಾರಕ್ಕೆ ಸಾಕಷ್ಟು ಮೊತ್ತ ಉಳಿತೆ, ದುಡ್ಡು ಉಳಿತೆ. ಈಗ 55,000 ಕೋಟಿ ರೂಪಾಯಿ ಈ ವರ್ಷ ಖರ್ಚಾಗ್ತಾ ಇದೆ ಗ್ಯಾರಂಟಿಗೆ. ಅದು ಬಸ್ಸು ಬಂತು, ಅಕ್ಕಿ ಬಂತು, ಹೆಚ್ಚುವರಿಯಾಗಿರ್ತಕ್ಕಂಥದ್ದು ಅಕ್ಕಿ ಕೊಡುವಂಥದ್ದು ಬಂತು, ಕಿಟ್ಗಳನ್ನು ಕೊಡುವಂಥದ್ದಾಗಲಿ, ಅದೇ ರೀತಿಯಾಗಿ ನಮ್ಮ ಯುವ ನಿಧಿ, ಯುವಕರಿಗೆ ಡಿಗ್ರಿ ಗ್ರ್ಯಾಜುಯೇಷನ್ ಆದವರಿಗೆ ಯುವ ನಿಧಿ ಕೊಡುವಂಥದ್ದು ಬಂತು. ಆ ನಂತರ ವಿಶೇಷವಾಗಿ 2,000 ರೂಪಾಯಿ ಪ್ರತಿ ಮನೆ ಯಜಮಾನಿಗೆ ಕೊಡ್ತಕ್ಕಂಥ ಯಜಮಾನಿಗೆ ಕೊಡುವಂಥದ್ದಾಗಲಿ, ಇವೆಲ್ಲ ಸೇರಿ 55,000 ಕೋಟಿ ಅಂದಾಜಷ್ಟು ಈ ವರ್ಷ ನಮ್ಮ ಬಜೆಟಿಗೆ ಹೊಣೆಯಾಗಿದೆ.
ಇಷ್ಟೆಲ್ಲ ಇದ್ದಾಗೂ ಕೂಡ ಇದನ್ನು ಎಲ್ಲಿಗೆ ತಂದಿದೆ ಅಂದ್ರೆ ಈ ವರ್ಷದ ಮೊನ್ನೆ ಮೀಟಿಂಗ್ ಆಗಿದೆ. ಮುಖ್ಯಮಂತ್ರಿಯವರು ಮತ್ತು ಕಾಂಟ್ರಾಕ್ಟರ್ ಗುತ್ತಿಗೆದಾರ ಸಂಘದವರಿಂದ ಒಂದು ಸಭೆ ಆಗಿದೆ. ಇನ್ನು 30,000 ಮೇಲೆ 33,000 ಕೋಟಿ ರೂಪಾಯಿ ನಾವು ಬಾಕಿ ಅವರಿಗೆ ಕೊಡಬೇಕಾದಂಥ, ಪಾವತಿ ಮಾಡಬೇಕಾದದ್ದು ಇದೆ ಅನ್ನುವಂಥ ಮಾಹಿತಿಯನ್ನು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ತಿಳ್ಕೊಂಡಿದ್ದೇವೆ. ಇದು ನಿಖರವಾದ ಅಂಕಿ ಅಂಶ ನಮಗೆ ಸಿಕ್ಕಿಲ್ಲ. ಆದಾಗ್ಯೂ ಕೂಡ ಅಭಿವೃದ್ಧಿ ನಿಲ್ಲದ ಹಾಗೆ ಸರ್ಕಾರ ಪ್ರಯತ್ನ ಮಾಡಿ ಯಾವ ಸರ್ಕಾರ ಯೋಜನೆಯಲ್ಲಿ ಕೂಡ ಇವತ್ತು ಹಣವನ್ನು ಕೊಡ್ತಾ ಇದ್ದೀವಿ, ರಸ್ತೆ ಕೊಡ್ತಾ ಇದ್ದೀವಿ. ಅಭಿವೃದ್ಧಿಗೆ ಪ್ರತಿಯೊಬ್ಬ ಶಾಸಕರಿಗೆ ಈ ವರ್ಷ 50 ಕೋಟಿ ರೂಪಾಯಿ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಅದನ್ನು ಬಜೆಟ್ ಬಿಟ್ಟು 50 ಕೋಟಿ ರೂಪಾಯಿಯನ್ನೇ ಕೊಟ್ಟಿದ್ದಾರೆ. ಹೋದ ವರ್ಷ 25 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಪುರಸಭೆಗೆ ಹೋದ ವರ್ಷ ಎಷ್ಟು ಕೊಟ್ಟಿವ್ರಿ? ಹೋದ ವರ್ಷ ಎಷ್ಟು ಕೊಟ್ಟಿದ್ದೆ ನಿಮಗೆ? ನಿಮಗೆ ಅಲ್ಲ, ನಿಮ್ದು SFC ಆಯಿತು. SFCಯಲ್ಲಿ ಎಷ್ಟು ಕೊಟ್ಟಿದ್ದೀವಿ? 25 ಕೋಟಿ ಕೊಟ್ಟಿದ್ದೀವಿ. ಅದಲ್ಲದೆ ಎಷ್ಟು ಕೊಟ್ಟಿದ್ದೀವಿ ನಮ್ಮ ವಿಶೇಷ ಅನುದಾನದಲ್ಲಿ? 2 ಕೋಟಿ ಚಿಲ್ಲರೆ ಹೋದ ವರ್ಷ ಕೊಟ್ಟಿವಿ. ಈ ವರ್ಷ 8 ಕೋಟಿ ಕೊಟ್ಟಿದ್ದೀವಿ. 8 ಕೋಟಿ ಕೊಟ್ಟಿದ್ದೇನೆ. ಮತ್ತು ವಿಶೇಷವಾಗಿ ಮಳಿಗೆ ಕಟ್ಟಡಕ್ಕೆ ಒಂದು 10 ಕೋಟಿ ರೂಪಾಯಿಯ, 10, ಒಂದು 5, 15 ಕೋಟಿ ಒಟ್ಟಾರೆ ಕೊಟ್ಟಿದ್ದೀವಿ. ಅಂದರೆ ನಿಂತಿಲ್ಲ ಪ್ರಯತ್ನ. ಇದರಲ್ಲಿ ಇಂತಹ ಜಂಜಟ್ ನಾನು ಹೇಳ್ತೀನಿ, ಈಗ ಹೇಳ್ತಾ ಇದ್ದೆ ಸೇರ್ಜಿ ಅವರಿಗೆ, ಒಂದು ಕಾಲದಲ್ಲಿ ನಾವು ಒಂದು 10 ಕೋಟಿ ರೂಪಾಯಿ ಬಜೆಟ್ ತಗೊಂಡ್ರೆ ಕ್ಷೇತ್ರಕ್ಕೆ ಅದು ಒಂದು ದೊಡ್ಡ ನ್ಯೂಸ್, ದೊಡ್ಡ ನ್ಯೂಸ್. ಅಂದ್ರೆ ಒಂದು ಕಿಲೋಮೀಟರ್ಗೆ ಕೇವಲ 1.5 ಲಕ್ಷ ರೂಪಾಯಿ ಕೊಡ್ತಿದ್ದೀವಿ ನಾವು ಹೊಸ ರೋಡ್ ಮಾಡಿ. ನಾನು ಮೊದಲೇ ಬಾರಿಗೆ MLA ಆದಾಗ ಒಂದು ಕಿಲೋಮೀಟರ್ಗೆ ಕೇವಲ 1-1.5 ಲಕ್ಷ ರೂಪಾಯಿದಲ್ಲಿ ಒಂದು ರಸ್ತೆ ಮಾಡ್ತಿದ್ವಿ. ಆಗ ಈಗ ವ್ಯತ್ಯಾಸ ಎಷ್ಟಿದೆ ನೋಡ್ರಿ. ಈಗ ಒಂದು ಕಿಲೋಮೀಟರ್ಗೆ ಸುಮಾರು 75 ಲಕ್ಷ MDR roads, 75 ಲಕ್ಷದಿಂದ 80 ಲಕ್ಷ ಒಂದು ಕಿಲೋಮೀಟರ್ಗೆ ಬೇಕು, 1 ಕೋಟಿವರೆಗೂ ಬೇಕು. SHNK 1 ಕೋಟಿ ಮೇಲ್ಪಟ್ಟು ಹೋಗ್ತದೆ. ಸೊ ಎಷ್ಟು ವ್ಯತ್ಯಾಸ ಬಂತು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಇಷ್ಟೊಂದೆಲ್ಲ ದುಡ್ಡು ಬಂದರೂ ಕೂಡ ಕಷ್ಟ ಆಗ್ತದೆ, ಕೆಲಸ ಮಾಡೋದಕ್ಕೆ ಕಷ್ಟ ಆಗ್ತದೆ. ಇದು ನಾವು ಜನಸಾಮಾನ್ಯರು ಅರ್ಥ ಮಾಡ್ತೀವಿ. ಇದು ನಾನು ಯಾವುದೇ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇದೆ, ದಳ ಸರ್ಕಾರ ಇದೆ, BJP ಸರ್ಕಾರ ಇದೆ ಅನ್ನುವಂಥ ಮಾತಲ್ಲ. ಆದರೆ ಸರ್ಕಾರದಲ್ಲಿ ಇರ್ತಕ್ಕಂಥ ಹಣಕಾಸಿನ ವ್ಯವಸ್ಥೆ ಹೇಗೆ ನಡೀತೆ ಅನ್ನೋದನ್ನ ಎಲ್ಲಿವರೆಗೂ ನಾವು ನಾಗರಿಕ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅಲ್ಲಿವರೆಗೂ ರಾಜಕೀಯವಾಗಿ ಭಾಷಣ ಮಾಡೋರನ್ನ ನಂಬುತ್ತೀವಿ, ರಾಜಕೀಯವಾಗಿ ಭಾಷಣ ಮಾಡೋರನ್ನ ಹೆಚ್ಚು ನಂಬ್ತೀವಿ. ಅದು ಆಗ್ಬಾರ್ದು. ಇವತ್ತು ಸರ್ಕಾರ ನಡೀದೆ ಜನರಿಂದ, ಪ್ರಿಂಟ್ ಮಾಡಕ್ಕಂತ ಆಗೋದಿಲ್ಲ.
ಸೋರಿಕೆಯನ್ನು ನಿಲ್ಲಿಸಬೇಕು ಅನ್ನುವಂತಹ ಪ್ರಯತ್ನ ಇವತ್ತಿಗೂ ಇದೆ, ಹಿಂದೂ ಇದೆ, ಇವತ್ತು ಇದೆ. ಸೋರಿಕೆ ನಿಲ್ಲಿಸಬೇಕು ನಿಲ್ಲಿಸಬೇಕು ಅನ್ನೋಂಥದ್ದು ಆ ಪ್ರಯತ್ನ ಇವತ್ತು ಇದೆ. ಸ್ವಲ್ಪ ಮಟ್ಟಿಗೆ ಯಶಸ್ವಿಯನ್ನು ಕಂಡಿದ್ದೇವೆ. ಇದರಲ್ಲಿ ಸೋರಿಕೆ ನಿಲ್ಲಿಸೋದ್ರಲ್ಲಿ ಕೂಡ ಯಶಸ್ವಿ ಕಾಣ್ತಾ ಇದ್ದೀವಿ. ಹೀಗಿದ್ದಾಗ ದಯವಿಟ್ಟು ಆ ಭಾವನೆಗಳು ಇರಬಾರ್ದು ಅನ್ನುವಂಥದ್ದನ್ನು ಈ ಸಂದರ್ಭ ಮುಖಾಂತರ ಹೇಳ್ತೇನೆ. ಮುದ್ದೆ ಬಳಕೆ ಯಾವ ರೀತಿಯಾದಂಥ ತಾರತಮ್ಯ ಮಾಡೋದಾಗಲಿ, ಈಗ ರಸ್ತೆ ನೋಡ್ತೀರಿ, ಈಗ ರಸ್ತೆಯನ್ನು ನಾವು ಏನು ಮಾಡಿದ್ದೀವಿ, ಹುನಗುಂದದಿಂದ ಹಿಡಿದು ತಾಳಿಕೋಟಿಗೆ ಇದ್ದಂಥ ರೋಡು ನಾನಿದ್ದಾಗ SMK ನಮ್ಮ ಸಿದ್ದರಾಮಯ್ಯನವರು ಇದ್ದಾಗ ಅದನ್ನು ಪ್ರಾರಂಭ ಮಾಡಿದಂಥದ್ದು. ಊರಲ್ಲಿ CC road ಮಾಡಬೇಕು ಅಂತ ಸದ್ಯದಕ್ಕೆ ಮಾಡೋದು ಬೇಡ ಅಂತ ನಿಲ್ಲಿಸಿದೆ ನಾನು. ಯಾಕಂದ್ರೆ CC road ಇತ್ತದು, CC road ಕಿತ್ತಾಕಿದ್ರು, ನಿಮಗೆಲ್ಲ ಗೊತ್ತಿದೆ. CC road ಇತ್ತು. ಎಲ್ಲಿಂದ ನಮ್ಮ ಪಿಲಿಕಂ ನಗರ ಗುಡಿ ಈಚೆ ಕಡೆಯಿಂದ ಹಿಡಿದು ಪಾರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಹತ್ರವರೆಗೂ ನಮ್ಮ ಡಿವೈಡರ್ ಬರ್ತಲ್ಲ, ಆ ಡಿವೈಡರ್ವರೆಗೂ ಕೂಡ CC road ಇತ್ತು. ಅದು ಯಾರು ಮಾಡಿದ್ರು? ನಮ್ಮ ಬಿರಾದರ್ ಅವ್ರು ಮಾಡಿದ್ರು, ಮಂಗಳಾದೇವಿಯವರ ಯಜಮಾನರು ಬಿರಾದರ್ ಅವ್ರು ಮಾಡಿದ್ರು, CC ರೋಡನ್ನು ಮಾಡಿದ್ರು. ನಾನಂದೆ CC road ಕಿತ್ತಿದ್ರೆ CC road ಮಾಡ್ಬೇಕು ನೀವು, ಇಲ್ಲ CC ರೋಡ್ನ ವೈಡ್ ಮಾಡಿ ಅಂತ ಹೇಳಿದ್ದೇನೆ. ಅದೇ ರೋಡ್ ಮೇಲೆ ಮತ್ತೆ ನೀವು CC ರೋಡನ್ನು ಮಾಡ್ಕೋತ ಹೋಗ್ರಿ, ಕಟ್ ಮಾಡಿ ತೆಗಿಬೇಡಿ ಅಂತ ಹೇಳಿದ್ದೆ. ಅದು CC road ಅವ್ರು ತೆಗೆದ್ಬಿಟ್ರು. ತೆಗೆದ ಮೇಲೆ ಅದು ಸರ್ಕಾರಕ್ಕೆ ಕಳಿಸಿದ್ದೀವಿ, ಒಳ್ಳೆ CC road ಎಸ್ಟಿಮೇಟನ್ನು ಬರಲಿ ಅನ್ನೋದು ಕಳಿಸಿದ್ದೀವಿ. ಅವಾಗ ಚುನಾವಣೆ ಬಂತು, ನಿಂತು ಹೋಯ್ತು ಕೆಲಸ. ಅವ್ರು ಒಪ್ಕೊಂಡಿದ್ರು, ತಾತ್ವಿಕವಾಗಿ ನನ್ನ ಜೋಡಿ ಒಪ್ಕೊಂಡಿದ್ರು, CC road ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಮತ್ತು ಏನಾಗಿತ್ತು, ಅಲ್ಲಿ ಡ್ರೈನ್ಗಳದಾವಲ್ಲ, ಆ ಡ್ರೈನ್ಗಳೆಲ್ಲ ಏನಪ್ಪಾ ಅಂದ್ರೆ CC drain ಹಾಕಬೇಕು, ಡ್ರೈನೇಜನ್ನು ರೋಡಿನ ಬದಿಗೆ ತರಬೇಕು ಅನ್ನುವಂಥ ಕಂಡೀಷನ್ ಇತ್ತು. ಮಧ್ಯೆ ತರಬಾರ್ದು, ರೋಡನ್ನು ಬದಿಗೆ ತರಬೇಕು ಅಂತ UGD ಅವರು, ಇಲಾಖೆಯವರು ಬಂದು ಒತ್ತಾಯ ಮಾಡಿದರು. ಆ CC ಡ್ರೈನ್ಗಳನ್ನು ಏನು ಚೇಂಬರ್ಸನ್ನು, CC ಚೇಂಬರ್ಸನ್ನು ಕಡ್ಡಾಯವಾಗಿ ಮಾಡಬೇಕು. ಯಾಕಂದ್ರೆ ಗಾಡಿಯ ವೇಟಿಗೆ ನಾಳೆ ದಿವಸ ಅವು ಬ್ರೇಕ್ ಆಗ್ತವೆ, ಹೊಡಿತವೆ, ಅದನ್ನು ತಡೆಯೋದಿಲ್ಲ ಅಂತ ತಿಳ್ಕೊಂಡು ಅದಕ್ಕೋಸ್ಕರ ಆ್ಯಕ್ಚುಲಿ ರೋಡ್ ನಿಂತು ಆ CC ಚೇಂಬರ್ಸನ್ನು ಮಾಡೋಕ್ಕೋಸ್ಕರನೇ ನಿಂತಾದ ಮೇಲೆ ಚುನಾವಣೆ ಆಯಿತು. ಚುನಾವಣೆ ಆದ ನಂತರ ಆ ರಸ್ತೆ ಆಗಿದೆ. ಅದು CC road ಯಾಕೆ ಆಗಲಿಲ್ಲ ಅನ್ನೋದು ಈಗ ನಾನು ಚರ್ಚೆಗೆ ಹೋಗೋದಿಲ್ಲ, ಆ ಚರ್ಚೆಗೆ ಹೋಗೋದಿಲ್ಲ. ಯಾಕೆ ಈಗಾಗಲೇ ಆ ಮಾಡಿ ಮುಗಿಸಿದ್ದಾರೆ, ಇಲಾಖೆಯವ್ರಿಗೆ ಬಿಟ್ಟಂಥ ವಿಚಾರ ಮತ್ತು ಆಗಿರ್ತಕ್ಕಂಥ ಕಾಂಟ್ರಾಕ್ಟರ್ಗೆ ಬಿಟ್ಟಂಥ ವಿಚಾರ, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಅಭಿವೃದ್ಧಿ ಯಾವಾಗೂ ಕೂಡ ನಾವು ಮಾಡಿದ್ದೀವಲ್ಲ, ಅಭಿವೃದ್ಧಿ ಮಾಡಿಲ್ಲ ಅನ್ನುವಂಥ ಪ್ರಶ್ನೆ ಇಲ್ಲಲ್ಲ. ತಾಳಿಕೋಟಿ ಮುದ್ದೇಬಿಹಾಳ ರಸ್ತೆ ಇವತ್ತು ಇಷ್ಟೊಂದು ಸುಧಾರಿತವಾದಂಥ ರಸ್ತೆ ಆಗಬೇಕಾದ್ರೆ ಅವಾಗನೇ ನಾವು ಯಾವಾಗ ಅವಕಾಶ ಸಿಕ್ಕಿದೆ ಅವಾಗ ಮಾಡೇ ಮಾಡ್ತೀವಿ. ಈಗ ತಮಗೆ ಹೇಳಬೇಕಾದ್ರೆ, ಪತ್ರಿಕೆ ಮುಂದೆ ಹೇಳಬೇಕಾದ್ರೆ, ಇವತ್ತು ನಮ್ಮದು 6.5 ಲಕ್ಷ ನಮ್ಗೆ. ಎಷ್ಟು? 99ರಲ್ಲಿ 6.5 ಲಕ್ಷ ಖರ್ಚು. ಇವತ್ತು 6.5 ಲಕ್ಷ ಒಂದು ವಾರ್ಡಿಗೆ ಕೊಡೋಕ್ಕಾಗೋದಿಲ್ಲ, ಒಂದು ವಾರ್ಡಿಗೆ ಸಾಲೋದಿಲ್ಲ ಇದು. ಆ ರೀತಿ ಆಗಿಬಿಟ್ಟಿದೆ. ಅದಕ್ಕೆ ಜನರಲ್ಲಿ ಕೂಡ ನನ್ನ ವಿನಂತಿ ಏನಿದೆ, ನಾವಾಗೆ ಕುಂತು ವ್ಯವಸ್ಥೆಯನ್ನು ಕೆಡಿಸಿದಾಗ ಸಹಜವಾಗಿ ನಾಯಕರುಗಳು ಕೂಡ ಕೆಡಬೇಕಾಗ್ತದೆ. ಯಾಕಂದ್ರೆ ಅವ್ರು ಎಲ್ಲಿಂದ ತರಬೇಕು, ಮುಂದೆ ಎಲ್ಲಿಂದ ತರಬೇಕು? ಅದಕ್ಕೂ ನಾವು ಜವಾಬ್ದಾರಿ ಇದೆ. ಸಮಾಜದಲ್ಲಿ ಒಂದು ಕೈಯಿಂದ ಚಪ್ಪಾಳೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎರಡು ಕೈಯಿಂದ ಚಪ್ಪಾಳೆ ಆಗ್ತದೆ. ಅದಕ್ಕೆ ಈ ಒಂದು ಬರುವಂತಹ ಚುನಾವಣೆ, ಪುರಸಭೆ ಚುನಾವಣೆಯಲ್ಲಿ ನಿಮ್ಮ ಮೆರಿಟ್ ಅಂತ ಅಂದರೆ ಜನರ ವಾರಿಯಾಗಿ ಕೆಲಸ ಮಾಡಿ, ದುಡ್ಡಿನಿಂದ ಗೆಲ್ಲುವುದಲ್ಲ, ಮೆರಿಟ್ ಮೇಲೆ ಗೆಲ್ತಕ್ಕಂಥದ್ದಕ್ಕೆ ತಾವು ಮುಂದಾಗುವಂಥದ್ದಕ್ಕೆ ತಾವು ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲರಿಗೂ ಮತ್ತು ಶುಭವಾಗಲಿ, ತಮ್ಮ ಭವಿಷ್ಯ ಶುಭವಾಗಲಿ ಅಂತ ಹಾರೈಸ್ತೇನೆ. ಮತ್ತು ಏನು ತಮ್ಮ ಒಂದು ಸೇವೆ ಅವಧಿಯಲ್ಲಿ ಜನರ ಸೇವೆಯನ್ನು ಮಾಡಿದಿರಿ, ತಮಗೆ ನಾನು ಅಭಿನಂದಿಸ್ತೇನೆ. ಮತ್ತು ಜನರ ಪರವಾಗಿ ಕೂಡ ನಾನು ಒಬ್ಬ ಶಾಸಕನಾಗಿ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಅದು ಬಹಳ ಮುಖ್ಯವಾಗಿ ಅನ್ನುವಂಥ ಮಾತನ್ನು ಹೇಳಿ, ತಮ್ಮ ಅಭಿವೃದ್ಧಿಯ ಕೆಲಸಗಳಲ್ಲಿ ತಮ್ಮ ಸಹಕಾರ ಯಾವಾಗಲೂ ಕೂಡ ನಾನು ನಿರೀಕ್ಷೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ, ಇವತ್ತಿನ ಕಾರ್ಯ ಭಾಳ ಚಿಕ್ಕವಾಗಿ ಸಣ್ಣವಾದಂಥ ಕಾರ್ಯಕ್ರಮ ಆದರೂ ಕೂಡ.
ಪಿಡಬ್ಲ್ಯೂಡಿ ಎಇ ಅಯ್ಯಪ್ಪಗೌಡ ರೆಡ್ಡಿ ಮಾತನಾಡಿ, ಪಟ್ಟಣದ ಆಲಮಟ್ಟಿ ರಸ್ತೆಯಲ್ಲಿರುವ 500 ಮೀಟರ್ ರಸ್ತೆಯನ್ನು 6.83 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚತುಷ್ಪಥ ರಸ್ತೆಯನ್ನಾಗಿ ನಿರ್ಮಿಸಲಾಗುತ್ತಿದ್ದು, ಅಕ್ಕಪಕ್ಕದಲ್ಲಿ ಚರಂಡಿ, ಮಧ್ಯದಲ್ಲಿ ಡಿವೈಡರ್, ಬೀದಿ ದೀಪ ಅಳವಡಿಸಲಾಗುತ್ತದೆ ಎಂದರು.
70-80 ಗಿಡ ಆಗ್ಬೋದು. ನಾವು ದೊಡ್ಡ ಮರಗಳು.
ತೆಗೆದು ಪ್ಲಾಂಟ್ ಮಾಡ್ತಾರೆ.
ಅವು ತೆಗೆದು ಮತ್ತೆ ಹೊಸದಾಗಿ ಪ್ಲ್ಯಾಂಟ್ ಮಾಡ್ತಾರೆ.
ಪ್ಲಾಂಟ್ ಮಾಡ್ರಿ, ಆದ್ರೆ ಇವನ್ನ ಹಾಕ್ಬೇಡ್ರಿ. ಇವು ಹಾಕಿರಿ ನೋಡಿ, ಇವು ಯಾವ ಆಫ್ರಿಕನ್ ವೆರೈಟಿ, ಇವು
ಆಯ್ತು.
ಮಸ್ತ್ ಮರಗಳು.
ಏನು ಶೇಡು ಇಲ್ಲ, ಇವು ಏನೂ ಇಲ್ಲ, ಅಥವಾ ಅದರಿಂದ ಏನು ಉಪಯೋಗ ಇಲ್ಲ.
ಆರೋಗ್ಯಕ್ಕೂ ಹಾನಿ.
ನಮ್ಮ ಜವಾರಿ ಗಿಡಗಳ ಹಾಕ್ರಿ, ಜವಾರಿ ಗಿಡಗಳ ಹಾಕ್ರಿ ಅಂದೆ, ಅದರಿಂದ ಬೆಲೆ ಐತಿ.
ಆಯ್ತು.
ಏನೇನೇನೇನು ಅರ್ಥನೇ ಇಲ್ಲ ಇವು.
ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೆಗಿನಾಳ್, ಕೆಪಿಸಿಸಿ ಸದಸ್ಯ ರಮೇಶ್ ಓಸ್ವಾಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಉದ್ಯಮಿ ಎ ಗಣೇಶ್ ನಾರಾಯಣಸ್ವಾಮಿ, ಸತೀಶ್ ಓಸ್ವಾಲ್, ಅಶೋಕ್ ಚಟ್ಟೇರ್, ಟಿ ವಿಜಯಭಾಸ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ್, ಪ್ರಥಮ ದರ್ಜೆ ಗುತ್ತಿಗೆದಾರ ಕೆಎಸ್ ಪಾಟೀಲ್, ವಾಸುದೇವ ಶಾಸ್ತ್ರಿ, ಪ್ರಭುರಾಜ್ ಕಲ್ಬುರ್ಗಿ, ಕಾಮರಾಜ್ ಬಿರಾದಾರ್, ಶರಣು ಸಜ್ಜನ್, ಸಂಗನಗೌಡ ಬಿರಾದಾರ್, ಸುರೇಶ್ ಗೌಡ ಪಾಟೀಲ್ ಇಂಗಳಗೇರಿ, ಪುರಸಭೆ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.